ಯಾವುದೇ ಕಾರಣಕ್ಕೂ ಏನಾಗಲ್ಲ.
ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೋರಾಟಕ್ಕೆ, ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೋರಾಟಕ್ಕೆ, ಪ್ರಜಾ ವಿಮೋಚನಾ ಚಳವಳಿ ಪಿವಿಸಿ ಸ್ವಾಭಿಮಾನ ಸಂಘಟನೆ ಹೋರಾಟಕ್ಕೆ, ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೋರಾಟಕ್ಕೆ, ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೋರಾಟಕ್ಕೆ, ಪ್ರಜಾ ವಿಮೋಚನಾ ಚಳವಳಿ ಪಿವಿಸಿ ಸ್ವಾಭಿಮಾನ ಸಂಘಟನೆ ಹೋರಾಟಕ್ಕೆ, ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೋರಾಟಕ್ಕೆ, ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೋರಾಟಕ್ಕೆ, ಪ್ರಜಾ ವಿಮೋಚನಾ ಚಳವಳಿ ಪಿವಿಸಿ ಸ್ವಾಭಿಮಾನ ಸಂಘಟನೆ ಹೋರಾಟಕ್ಕೆ.
ಸಮಾಜದಲ್ಲಿ ತುಳಿತಕ್ಕೊಳಗಾದ ಪರಿಶಿಷ್ಟ ಜಾತಿ ಮತ್ತು ಪಂಗಡಗಳ ನಾಗರಿಕರ ಆಸ್ತಿ ಮತ್ತು ಹಕ್ಕುಗಳ ರಕ್ಷಣೆಗೆ ಸದಾ ಸಿದ್ಧ ಎಂದು ಪ್ರಜಾ ವಿಮೋಚನಾ ಚಳವಳಿಯ ಸ್ವಾಭಿಮಾನಿ ಸಂಘದ ಜಿಲ್ಲಾಧ್ಯಕ್ಷ ದೊಡ್ಡರಾಜು ಹೇಳಿದರು. ನೆಲಮಂಗಲ ತಾಲೂಕಿನ ಸೋಂಪುರ ಹೋಬಳಿಯ ಮೆಳಕತಿಗನೂರು ಗ್ರಾಮದ ಪರಿಶಿಷ್ಟ ಜಾತಿಯ ಮಂಜುನಾಥ್ ಕುಟುಂಬದ ಜಮೀನು ಆಸ್ತಿ ರಕ್ಷಿಸಲು ಕಂದಾಯ ಇಲಾಖೆಯಿಂದ ಸರ್ವೆ ಅಳತೆಗೆ ಇಲಾಖೆಯೊಂದಿಗೆ ಸಮನ್ವಯತೆಗೆ ಸಹಕರಿಸಿ. ನಂತರ ದೊಡ್ಡರಾಜು ಮಾತನಾಡಿ, ಮಹಿಮಾಪುರ ಗ್ರಾಮದ ಸರ್ವೆ ನಂಬರ್ ಹದಿನಾರು ಬಾರ್ ಒಂದರಲ್ಲಿ ಮಂಜುನಾಥ್ ಒಂದು ಎಕರೆ ಮೂವತ್ತಾರು ಗುಂಟೆ ಜಮೀನು ಹೊಂದಿದ್ದರು. ಈ ಜಮೀನಿನಲ್ಲಿ ಹತ್ತೊಂಬತ್ತು ಗುಂಟೆ ಬಲಾಢ್ಯರಿಂದ ಒತ್ತುವರಿಯಾಗಿತ್ತು. ತಾಲೂಕು ಆಡಳಿತ ಮತ್ತು ತಹಸೀಲ್ದಾರ್ಗೆ ನಾಲ್ಕು ಬಾರಿ ಮನವಿ ಮಾಡಿ ಇದೀಗ ಕಂದಾಯ ಇಲಾಖೆಯಿಂದ ಸರ್ವೆ ಕಾರ್ಯ ಅಳತೆ ಮಾಡಿದ್ದು, ದಲಿತ ಕುಟುಂಬಗಳ ಹಕ್ಕುಗಳಿಗೆ ನಮ್ಮ ಸಂಘಟನೆ ಸದಾ ಸಿದ್ಧವಾಗಿರುತ್ತದೆ. ಮುಂದಿನ ಕಾನೂನು ರೀತಿ ಕ್ರಮಗಳಿಗೆ ಸಹಕರಿಸಲು ದಲಿತ ಕುಟುಂಬದ ಜೊತೆ ನಾವಿರುತ್ತೇವೆ ಎಂದರು. ಶೋಷಣೆಗೊಳಗಾಗಿದ್ದ ಮಂಜುನಾಥ್ ಮಾತನಾಡಿ, ಬಲಾಢ್ಯರಿಂದ ಒತ್ತುವರಿಯಾಗಿದ್ದ ಜಮೀನಿನ ಅಳತೆಗೆ ಸಂಘಟನೆ ಮತ್ತು ಇಲಾಖೆ ಸಹಕರಿಸಿದೆ. ನಮ್ಮ ಪೂರ್ವಜರು ಖರೀದಿಸಿದ್ದ ಜಮೀನನ್ನು ಉಳಿಸಲು ಸಹಕರಿಸುತ್ತಿರುವ ಎಲ್ಲರಿಗೂ ಧನ್ಯವಾದಗಳು ಎಂದರು. ಸಂದರ್ಭದಲ್ಲಿ ಸಂಘಟನೆಯ ಮಹಿಳಾ ಘಟಕದ ತಾಲೂಕು ಅಧ್ಯಕ್ಷೆ ಸಿದ್ದಗಂಗಮ್ಮ, ನೆಲಮಂಗಲ ನಗರಾಧ್ಯಕ್ಷೆ ವಿಜಯಲಕ್ಷ್ಮಮ್ಮ, ಕಾರ್ಯದರ್ಶಿ ಗೋವಿಂದರಾಜು, ಗೌರವಾಧ್ಯಕ್ಷ ಗರುಡಪ್ಪ, ನಾಗೇಶ್, ಕಂದಾಯ ಅಧಿಕಾರಿಗಳು ಇದ್ದರು.
ಘೋಷಣೆ ಕೂಗ್ತೀವಿ ಆಯ್ತಾ? ಹೇಳೋಣ ಸರ್. ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೋರಾಟಕ್ಕೆ, ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೋರಾಟಕ್ಕೆ, ಪ್ರಜಾ ವಿಮೋಚನಾ ಚಳವಳಿ ಪಿ ವಿ ಸಿ ಸ್ವಾಭಿಮಾನ ಸಂಘಟನೆ ಹೋರಾಟಕ್ಕೆ.
ಒಂದು ಅರವತ್ತು ಅರವತ್ತೇಳು ಅರವತ್ತೆಂಟರಲ್ಲಿ ನಮ್ಮ ಮುತ್ತಾತವರು ತೊಗೊಂಡಿರೋದು. ನಾವು ಸುಮಾರು ನಮಗೆ ಗೊತ್ತಾಗಿದ್ದು ಒಂದು ಐದು ವರ್ಷದಿಂದ ಈಚೆಗೆ ಗೊತ್ತಾಗಿದ್ದು. ಒಂದು ಆವಾಗಲಿಂದಲೂ ಹದ್ಬಸ್ತು ಮಾಡೋಕ್ಕೆ ಬಂದ್ರೂ ಅವರು ಹದ್ಬಸ್ತಿಗೆ ಅಡ್ಡಿಪಡಿಸ್ತಾಯಿದ್ರು. ಅಡ್ಡಿಪಡಿಸ್ತಾ ಇದ್ದಾಗ ನಾವು ಸರಿ ಆಯಿತು ಹೋಗಲಿ ಬಿಡು ಅಂತ ಹೇಳ್ಬಿಟ್ಟು ಇದು ಮಾಡ್ಕೊಂಡಿದ್ವಿ. ಇವತ್ತಿನ ದಿವಸ ಯಾವುದೇ ಥರದ ತೊಂದರೆ ಕೊಟ್ಟಿಲ್ಲ ನಮಗೆ. ಇವತ್ತಿನ ದಿವಸ ಯಾವುದೇ ಥರದ ತೊಂದರೆ ಕೊಟ್ಟಿಲ್ಲ. ಕಾನೂನುಬದ್ಧವಾಗಿ ಅವರು ಕೂಡ ನಿಂತ್ಕೊಂಡು ಇವತ್ತು ನೋಡ್ಕೊಂಡು ಅವರು ಕಲ್ಲು ಹಾಕ್ಸಿದ್ದಾರೆ. ಯಾವುದೇ ಥರದ ತೊಂದರೆ ಆಗಿಲ್ಲ.
ಹೇಳಿ ಸರ್.
ಸರ್, ನಮ್ಮ ಹೆಸರು ದೊಡ್ಡರಾಜು ಅಂತ. ನಾವು ಪ್ರಜಾ ವಿಮೋಚನಾ ಚಳವಳಿ ಪಿ ವಿ ಸಿ ಸ್ವಾಭಿಮಾನ ಸಂಘಟನೆಯಿಂದ ಬಂದಿದ್ದೀವಿ. ನಮ್ಮ ರಾಜ್ಯಾಧ್ಯಕ್ಷರ ಗಮನಕ್ಕೆ ಇವರು ಹೋಗಿ ಒಂದು ಮನವಿ ಕೊಟ್ಟು ಬಂದಿದ್ದರು. ನಮ್ಮ ರಾಜ್ಯಾಧ್ಯಕ್ಷ ಅಂತ ಶ್ರೀ ಮುನಾಂಜನಪ್ಪನವರು, ಈ ಥರ ನಮ್ಮ ದಲಿತರ ಕುಟುಂಬಕ್ಕೆ ಅನ್ಯಾಯ ಆಗಿದೆ, ನೀವು ಹೋಗಿ ಅದು ಏನಾಗಿದೆ, ಅದು ಬಸ್ ತೊಂದರೆ ಕೊಡ್ತಿದ್ದಾರಂತೆ, ಅದನ್ನು ಪರಿಶೀಲನೆ ಮಾಡಿ ಕಾನೂನು ರೀತಿಯಲ್ಲಿ ಹೋರಾಟ ಮಾಡಿ ಅವರಿಗೆ ಅಲ್ಲಿ ಏನು ನಡೆಯುತ್ತದೆ ಅದನ್ನು ಸ್ವಲ್ಪ ಬೆಂಬಲ ಕೊಡಿ. ಅತಿ ಮೀರಿ ಏನಾನ ಕಾನೂನು ರೀತಿಯಲ್ಲಿ ವಿರುದ್ಧವಾಗಿ ನಡ್ಕೊಂಡ್ರೆ ನಾವು ಮುಂದಿನ ಕ್ರಮ ಏನು ತಗೊಬೇಕು, ಕಾನೂನು ರೀತಿ ಹೋರಾಟ ಮಾಡಿ ಅವರಿಗೆ ನಾವು ನ್ಯಾಯ ಕೊಡಿಸ್ತೀವಿ ಅಂತ ಈ ಸಂಘಟನೆಯಿಂದ ನಾವು ಎಲ್ಲ ಪ್ರಜಾ ವಿಮೋಚನಾ ಚಳವಳಿ ಸಂಘಟನೆಯಿಂದ ಎಲ್ಲ ಬಂದಿದ್ದೀವಿ. ಒಂದು ಹದ್ದುಬಸ್ತಿಗೆ ಹಾಕಿದ್ರು. ಆ ಸರ್ವೆ ಅಧಿಕಾರಿಗಳು ಏನಿದ್ದಾರೆ ಕಾನೂನು ಪ್ರಕಾರ ಬಂದು ಅವರ ಕರ್ತವ್ಯ ಏನಿದೆ ಅವರು ಕರೆಕ್ಟಾಗಿ ಮಾಡಿದ್ದಾರೆ. ಸ್ಕೆಚ್ ಕೂಡ ಕರೆಕ್ಟಾಗಿದೆ. ಆ ಇವ್ರಿಗೆ ಕುಟುಂಬಕ್ಕೆ ತಕ್ಕಂತೆ ಪಾಣಿ, ಮ್ಯುಟೇಷನ್ನು, ಇ ಸಿ ಎಲ್ಲ ಇವ್ರ ಪ್ರಕಾರನೇ ಇದೆ. ನಾವು ಮುಂದೆ ಇದನ್ನು ಕಾನೂನು ರೀತಿಯಲ್ಲಿ ಏನು ಮಾಡಬೇಕು ಅವ್ರ ಕುಟುಂಬಕ್ಕೆ ಹೇಳಿ ಕಾನೂನು ರೀತಿಯಲ್ಲಿ ಹೋರಾಟ ಮಾಡಿ ಅದನ್ನು ಬಿಡಿಸ್ಕೊಡೋಕ್ಕೆ ಅನುಕೂಲ ಮಾಡ್ತೀವಿ.
ತಮ್ಮ ಹೆಸರು?
ನನ್ನ ಹೆಸರು ದೊಡ್ಡರಾಜು, ಜಿಲ್ಲಾಧ್ಯಕ್ಷರು, ತ್ಯಾಮಗೊಂಡ್ಲು.
ಓಕೆ.